ಸ್ನೇಹಿತರೆ ಗುಡ್ ಈವ್ನಿಂಗ್, ನಮಸ್ಕಾರ. ಎಲ್ರಿಗೂ ಕ್ಲಿಯರಾ? ಯಾರಿನ್ನೂ ಜಾಯ್ನ್ ಆಗಿಲ್ಲ ನಿಮ್ಮ ಸ್ನೇಹಿತರಿಗೆ ಲಿಂಕನ್ನು ಶೇರ್ ಮಾಡ್ರಿ ಮತ್ತು ತರಗತಿಗೆ ಜಾಯಿನ್ ಮಾಡಿಸಬಹುದು. ಓಕೆ, ಸೊ ಬನ್ನಿ ಸ್ನೇಹಿತರೆ, ಇವತ್ತಿನ ತರಗತಿ ಶುರು ಮಾಡೋಣ. ಸ್ಪರ್ಧಾ ಕನಸು ಆನ್ಲೈನ್ ಕಲಿಕಾ ವೇದಿಕೆಯಲ್ಲಿ ಪ್ರಸ್ತುತ ಒಂದು ಒಳ್ಳೆ ಆಫರ್ ನಡೀತಾ ಇದೆ ಸ್ವಾತಂತ್ರ್ಯೋತ್ಸವಕ್ಕೆ ನಿಮಿತ್ತ. ಸೊ 60% ಆಫ್ ಟು ಆಫರ್ ಅನ್ನು ಪಡಿಬಹುದು. ಏನಾದರೂ ಡೌಟ್ಸ್ಗಳಿದ್ದಲ್ಲಿ ಈ ನಂಬರ್ ಏನಿದೆಲ್ಲ ಕೆಳಗಡೆ 9845949302 ಈ ನಂಬರ್ಗೆ ಕರೆ ಮಾಡಿ ಮಾಹಿತಿ ತಿಳ್ಕೊಳ್ಳಿ. HSTR GPSTR ನೂತನ ಬ್ಯಾಚ್ ಕೋರ್ಸ್ ಸ್ಟಾರ್ಟ್ ಆಗದ. GPSTಗೆ ಸಂಬಂಧಪಟ್ಟಂಗ ವಿವರಣಾತ್ಮಕ ಪ್ರಶ್ನೆಗಳು ಏನ್ ಬರ್ತಾವ ಅದರ ಉತ್ತರದ PDF ಕೂಡ ಪಡಿತೀರಿ. ಅದ್ರ ಜೊತೆಗೆ ಪ್ರಮುಖ ಮಾಹಿತಿಗಳು ಕೂಡ ನಿಮ್ಗೆ ಉಪಲಬ್ಧ ಬರ್ತವೆ, ಟೆಸ್ಟ್ಗಳು ಕೂಡ ಉಪಲಬ್ಧ, ಇದರ ಮಾಹಿತಿ ಪಡ್ಕೊಳ್ಳಿ. ಇನ್ನ ಗ್ರಾಮ ಆಡಳಿತಾಧಿಕಾರಿ ಬ್ಯಾಚ್ ಕೋರ್ಸ್ ಈಗ ಕೇವಲ 999 999ಗೆ ಸಂಪೂರ್ಣ ಕಂಪ್ಲೀಟ್ ಆಗಿ ರೆಕಾರ್ಡೆಡ್ ಕ್ಲಾಸಸ್ಗಳು ಸಿಲೆಬಸ್ ವೈಸ್ ಆಗಿ ಕಂಪ್ಲೀಟ್ ಸಿಗುತ್ತೆ, ಇದರ ಪ್ರಯೋಜನ ಪಡ್ಕೋಬಹುದು. HSTR GPSTR ನೂತನ ಬ್ಯಾಚ್ ಕೋರ್ಸ್ ಟೈಮ್ ಟೇಬಲ್ ಇದಾಗಿರ್ತದೆ. ಸರಿ, ಹಾಗಾದ್ರೆ ಇವತ್ತಿನ ತರಗತಿ ಕ್ವಶನ್ಸ್ ಏನಿದಾವ ನೋಡ್ರಿ. ನೀರೊಳಗಿರ್ದಂ ಬೆಮರ್ತ ನುರಗ ಪತಾಕಂ ಈ ವಾಕ್ಯವನ್ನ ಹೇಳಿದಂತವ್ರು ಯಾರು? ಪಂಪ, ರನ್ನ, ಕುಮಾರವ್ಯಾಸ, ಲಕ್ಷ್ಮೀಶ. ಉತ್ತರ ನೋಡಿ. ಯಾರಿನ್ನೂ ಸ್ನೇಹಿತರು ಜಾಯ್ನ್ ಆಗಿಲ್ಲ ಲಿಂಕ್ ಅನ್ನು ಶೇರ್ ಮಾಡ್ರಿ. ಅಂಡ್ ಸಾರಿ ರೀ, ಸ್ವಲ್ಪ ಅಲ್ಲ ತುಂಬಾನೇ ಲೇಟ್ ಆಗ್ಬಿಡ್ತು. ಕ್ಲಾಸ್ ಬಿಡೋಣ ಅನ್ಕೊಂಡೆ, ಬಟ್ ಆಲ್ಮೋಸ್ಟ್ ನೀವೆಲ್ಲ ಕಾಯ್ತಿರ್ತೀರಿ ಅಂತೇಳಿ ಮತ್ತೆ ರೀಜಾಯ್ನ್ ಆದ್ವಿ. ಇಲ್ಲಿ ರನ್ನ, ಓಕೆ, ಈ ವಾಕ್ಯವನ್ನ ಹೇಳಿದಂತವ್ರು ಯಾರು ಅಂದ್ರೆ ರನ್ನ. ರನ್ನಂದು ಯಾವ ಕೃತಿಯೊಳಗ? ಸಾಹಸ ಭೀಮ ವಿಜಯ. ಓಕೆ, ಸಾಹಸ ಭೀಮ ವಿಜಯ. ಯಾರತ ಉರಗ ಪತಾಕ? ಉರಗ ಪತಾಕ ಯಾರು ಅಂತ ಒಂದ್ ಎಕ್ಸಾಮ್ ಒಳಗ ಕೇಳ್ಯಾನ. ಉರಗ ಪತಾಕ, ಉರಗ ಪತಾಕ ಯಾರು ಅಂತಂದ್ರ ಆತ ದುರ್ಯೋಧನನಾಗಿರ್ತಾನ. ದುರ್ಯೋಧನ ಅವನನ್ನ ಉರಗ ಪತಾಕ ಅಂತ ಕರೆಯಲಾಗದ, ಗೊತ್ತಿರ್ಲಿ. ಓಕೆ, ನೀರೊಳಗಿರ್ದು ಬೆವರ್ತಾನ ಉರಗ ಪತಾಕ ಅಂತ ಹೇಳಿ. ಇನ್ ಇದ್ರೊಳಗ ಬೆಮರ್ತ ಅಂತ ಇದೆ, ಗಮನಿಸ್ಕೊಡ್ರಿ. ಬೆಮರ್ತ, ಬೆಮರ್ತ ಎಂತಹ ಶಬ್ದ ಅಂತ ಕೇಳ್ಬೋದು. ಬೆಮರ್ತ ಒಂದು ಶಿಥಿಲ ದ್ವಿತ್ವಾಕ್ಷರ. ಓಕೆ, ಅಂದ್ರೆ ತೇಲಿಸಿ ಉಚ್ಚರಿಸುವಂತಹ ಶಬ್ದ ರೀ. ಈ ತೇಲಿಸಿ ಉಚ್ಚರಿಸುವಂತಹ ಶಬ್ದದೊಳಗ ಒತ್ತಕ್ಷರ ಹಿಂದಿನ ಅಕ್ಷರ ಗುರು ಆಗೋದಿಲ್ಲ, ಲಘುನ ಆಗ್ತದ. ಗಮನಿಸ್ಕೊಡ್ರಿ, ಬೆಮರ್ತ ಈ ತರ ಕಂಡ್ ಬರುತ್ತೆ. ಅರ್ಥ ಆಯ್ತಾ ಇದು? ಇದನ್ನ ನೆನ್ಪಿಟ್ಕೊಳ್ಳಿ.
Thank you Mallikarjun, but sorry ರೀ. ನಜ ಬಜ ಜಜರಂ ಈ ಗಣವಿನ್ಯಾಸವಿರುವಂತ ವೃತ್ತ ಯಾವುದು? ಉತ್ಪಲಮಾಲಾ ವೃತ್ತ, ರಕ್ತರ ವೃತ್ತ, ಚಂಪಕಮಾಲೆ, ಶಾರ್ದೂಲ ವಿಕ್ರೀಡಿತ ವೃತ್ತ ಅಂತ ಇದೆ ನೋಡ್ರಿ. ಈ ತರ ಹಿಂದೆ ಕ್ವಶನ್ ಸುಮಾರು ಸಲ ಕೇಳ್ಯಾರ. ಖ್ಯಾತ ಕರ್ನಾಟಕ ವೃತ್ತಗಳು 4 ಸಾಲಿನ ಪದ್ಯ, 4 ಸಾಲುಗಳು ಸಮನಾಗಿರ್ತಾವ. ಉತ್ಪಲಮಾಲಾ ವೃತ್ತ ಅಂತ ಬಂದ್ರೆ ಎಷ್ಟ್ರಿ? 20 ಪದಗಳದಾವಲ್ಲಿ, ಇದು 20 ಅಕ್ಷರಗಳು, 20 ಅಕ್ಷರಗಳನ್ನ ಹೊಂದಿರ್ತದ ಅದು. ರಕ್ತರ ವೃತ್ತ 21, ಚಂಪಕಮಾಲೆ ಕೂಡ 21, ಶಾರ್ದೂಲ ವಿಕ್ರೀಡಿತ 19 ಅಕ್ಷರ. ಖ್ಯಾತ ಕರ್ನಾಟಕ ವೃತ್ತಗಳಲ್ಲೇ ಅತಿ ಕಡಿಮೆ ಅಕ್ಷರವನ್ನು ಹೊಂದಿರುವಂತ ವೃತ್ತ ಶಾರ್ದೂಲ ವಿಕ್ರೀಡಿತ, ಅತಿ ಹೆಚ್ಚು ಅಕ್ಷರವನ್ನು ಹೊಂದಿರುವಂತ ವೃತ್ತ ಮತ್ತೆ ವಿಕ್ರೀಡಿತ. ಸೊ ಹಾಗಾದ್ರೆ ಇಲ್ಲಿ ಯಾವ್ದು ಕೊಡ್ತೀರಿ? ಸುಮಾರು ಜನ ಸಿ ಕೊಡಕತ್ತೀರಾ. ಚಂಪಕಮಾಲೆ ಅಂತಕ್ಕಂಥದ್ದು ಸರಿ ಉತ್ತರ. ನೆನ್ಪಿಟ್ಕೊಳ್ರಿ ಇದನ್ನ. ಖ್ಯಾತ ಕರ್ನಾಟಕ ವೃತ್ತಗಳು ಅಕ್ಷರಗಣದಲ್ಲಿ ಕಂಡು ಬರುವಂತ ಪದ್ಯ ಜಾತಿ. ಎದುರು ಕಂಡು ಬರುತ್ತ ಅಕ್ಷರಗಣದಲ್ಲಿ ಕಂಡು ಬರುವಂತಹ ಪದ್ಯ ಜಾತಿ. 4 ಸಾಲಿನ ಪದ್ಯ, 4 ಸಾಲು ಸಮ. ಅಕ್ಷರಗಣದಲ್ಲಿ ಎಷ್ಟು ಗಣಗಳು ಕಂಡು ಬರ್ತಾವ ಕೇಳಬಹುದು? 8 ಗಣಗಳು ಕಂಡು ಬರ್ತಾವ. ಯಾವುದು? ಮನ, ಭಯ, ಜರ, ಸತ್ತ. ಮನದಲ್ಲಿ ಭಯಗೊಂಡ ಜ್ವರದಲ್ಲಿ ಸತ್ತ ಅಂತ ನಾವ್ ಹೇಳ್ತೇವೆ. ದೀಪಿಕಾ ಅವ್ರೆ ಆಗ್ತದ್ರಿ, ಡೌನ್ಲೋಡ್ ಆಗ್ತದ, ಚೆಕ್ ಮಾಡಿ. ಕಣ್ಣು ಗುರುಡ ಮಾಡ್ರಿ ಇದನ್ನ. ಕಣ್ಣು ಗುರುಡ ಆಗ್ಬಿಟ್ಟದ, ಹೆಂಗಾಗ್ಬೇಕಂದ್ರ ಕಣ್ಣು ಗುರುಡ. ಇದರ ಸರಿಯಾದ ವಿಗ್ರಹ ರೂಪ ಏನಾಗ್ತದ? ಯಾವುದರಿಂದ ಕುರುಡನಾಗಿದನಾತ? ಯಾವುದರಿಂದ ಕುರುಡನಾಗಿದನಾತ? ಕಣ್ಣಿನಿಂದ ಕುರುಡನಾಗಿದಾನ. ಪೂರ್ವ ಪದದಲ್ಲಿ ಇಂದ ಬರ್ತಾ ಇದೆ, ಹಂಗಾಗಿ ಇದನ್ನ ಏನ್ ಹೇಳ್ಬೇಕು ನೀವು? ತೃತೀಯ ತತ್ಪುರುಷ ಸಮಾಸ. ಏನ್ ಹೇಳ್ರಿ? ತೃತೀಯ ತತ್ಪುರುಷ ಸಮಾಸ ಆಗತ್ತಿದು, ತೃತೀಯ ತತ್ಪುರುಷ. ಓಕೆ, ನೆಕ್ಸ್ಟ್ ನೋಡ್ರಿ, ಖರ್ಚು ವೆಚ್ಚ ಎಂಬುದು ಎಂತಹದ್ದಾಗ್ತದ್ರಿ? ಖರ್ಚು ವೆಚ್ಚ. ವಿಜಯ್ ಬ್ಯಾಕ್ ಕ್ವಶನ್ ಯಾವ್ದ್ರಿ? ಇದು ಚಂಪಕಮಾಲೆ. ನೆಕ್ಸ್ಟ್ ಇದು ಬರೋದು ಕಣ್ಗುರುಡ, ಕಣ್ಣಿನಿಂದ ಕುರುಡ ಬಿ ಆಗ್ತದ, ತೃತೀಯ ತತ್ಪುರುಷ ಸಮಾಸ. ಇನ್ನು ಖರ್ಚು ವೆಚ್ಚ ಯಾವ್ದಾಗ್ತದ? ದುರುಕ್ತಿ ಆಗಂಗಿಲ್ಲ, ವೆಚ್ಚ ವೆಚ್ಚ ಖರ್ಚು ಖರ್ಚು ಹಿಂಗ್ ಬರ್ಬೇಕಾಗಿತ್ತು. ಖರ್ಚು ವೆಚ್ಚ ಜೋಡ್ ನುಡಿ ಆಗ್ತದ, ನುಡಿಗಟ್ಟ ಆಗಂಗಿಲ್ಲ, ಅನುಕರಣ ಅವಯನೂ ಅಲ್ಲ. ಸರಿ, ಇಲ್ಲೊಂದು ಸಮಾನಾರ್ಥಕ ಶಬ್ದ ಇದೆ ಸ್ನೇಹಿತರೆ, ಕಾಣಯ ಅಂತ ಇದೆ. ಕಾಣಯ ಪದದ ಸಮಾನಾರ್ಥಕ ಏನ್ರಿ? ಹಾ, ಸಮಾನಾರ್ಥಕ ಜೋಡ್ ನೋಡಿ, ಕರೆಕ್ಟ್. ಹರ್ಷಿತಾ ಅವರು, ಪ್ರವೀಣ್ ಕರೆಕ್ಟ್ ರೀ. ಖರ್ಚಾಗೋದು ವೆಚ್ಚವಾಗೋದು ಎರಡು ಒಂದೇ ಅರ್ಥ ಕೊಡ್ತಾವ್ರಿ ಇಲ್ಲಿ.
ಕಾಣಯ, ದೊಣ್ಣೆ, ಪಕ್ಷಿ, ತುಪ್ಪ, ಆಟ ಅಂತ ಇದೆ. ಸುಮಾರು ಉತ್ತರಗಳು ಬರ್ತಾ ಇದ್ದಾವ. ದೊಣ್ಣೆ ಅಂದ್ರ ಬಡಿಗೆ ಅನ್ನುವಂತ ಲೆಕ್ಕ. ಆಪ್ಷನ್ ಎ ಉತ್ತರ ಸರಿ ರೀ. ನೆಕ್ಸ್ಟ್ ಕೊನ್ನ ಅಂತ ಇದೆ. ಕೊನ್ನ ಪದದ ಸರಿಯಾದ ಸಮಾನಾರ್ಥಕ ನೋಡ್ರಿ, ಕೊನ್ನ. 2 ನಿಮಿಷ, ಸಾರಿ. ಸೊ ಇಲ್ಲಿ ಕೊನ್ನ, ಸಾರಿ ಕೊನ್ನ ಅಂದ್ರೆ ಆಪ್ಷನ್ ಎ ಕೊಡತ್ತೀರಿ, ಲಡ್ಡು ಅಂತೇಳಿ. ಕರ್ಚಿಕಾಯಿ ತಿನ್ನಕ್ ಹೋದ್ರ ಕರ್ಚಿಕಾಯಿ ತಿನ್ನೋದಿಲ್ರಿ. ಕೊನ್ನ ಅಂದ್ರೆ ಪಾಪಿ ಅಂತ ಆಗ್ತದ, ಆಪ್ಷನ್ ಬಿ. ನೆಕ್ಸ್ಟ್ ನೋಡ್ರಿ, ಚಡಾಳ. ಚಡಾಳ ಪದದ ಸರಿಯಾದ ಸಮಾನಾರ್ಥಕ ಏನು? ಚಡಾಳ, ಚಡ ಕೆಲವೊಂದ್ ಕಡೆ ಎಲ್ಲ ಬಳಸ್ತಿರ್ತಾರೆ ನೋಡ್ರಿ, ಅದು ಬಾಳ ಚಡಾವ ಐತಿ, ಹತ್ತಕ್ಕ ಆಗಂಗಿಲ್ಲ ಅಂತ ಹೇಳಿ. ಚಡಾವು ಅಂದ್ರೆ ಏರು ಅಂತ ಬರ್ತದೆ. ಇಲ್ಲಿ ಏನಂತ ಹೇಳ್ಬೋದು? ಚಡಾವು ಬೇರೆ, ಇಲ್ಲಿ ಚಡಾಳ ಬೇಡ ಅಂತ ಆಗ್ತದ. ಸೊ ಇಲ್ಲಿ ಚಡಾಳ ಅಂದ್ರೆ ಹೆಚ್ಚಳ ಅಂತ ಆಪ್ಷನ್ ಬಿ ಅಂತ ಹೇಳ್ಬೋದು ಅಂತ ಕೆಲವ್ರು ಹೇಳಕತ್ತೀರಿ. ಇನ್ ಕೆಲವರು ಸಿ ಕೂಡ ಆಗ್ತೀರಿ, ಚದುರು. ಚದುರು ಅಲ್ಲ, ಇಲ್ಲಿ ಹೆಚ್ಚಳ ಆಗತ್ತ, ಅದಕ್ಕೆ ಅಂತ ಆಗ್ತದ. ಇದನ್ನ ನೋಡಿ.
ನಾಂಬ. ನಾಂಬ ಕೆಲವೊಂದ್ ಕಡೆ ಏನಾದ್ರು ಬಳಸ್ತಿರ್ಬೋದೇನೋ ಈ ಒಂದು ಶಬ್ದವನ್ನ. ನಾಂಬ ಅಂದ್ರ ಸೋಮಾರಿ, ಸೋಮಾರಿ, ಸೋಂಬೇರಿ ಅಂತ ಕೂಡ ಹೇಳ್ತಾರೆ. ಆಪ್ಷನ್ ಡಿ ಸರಿಯಾದ ಆಯ್ಕೆ. ಸರಿ, ಕಿಚ್ಚುಗಣ್ಣ ಅಂತ ಇದೆ ನೋಡಿ. ಕಿಚ್ಚುಗಣ್ಣ ಯಾವ ಸಮಾಸ ಆಗತ್ತೆ ನೋಡಿ. ಸಮಾಸ ಶಬ್ದಗಳು ಬಹಳಷ್ಟು ಅರ್ಥವತ್ವಾಗಿರ್ತಾವ. ಎರಡು ಕೂಡ ಏನಪ್ಪಾ ಅಂದ್ರೆ ಪದಗಳೇ. ಪದ ಪದ ಸೇರಿಕೊಳ್ಳುವಿಕೆಯಿಂದ ಸಮಾಸ ಉಂಟಾಗ್ತದ, ಅಕ್ಷರ ಅಕ್ಷರ ಸೇರಿಕೊಳ್ಳುವಿಕೆಯಿಂದ ಸಂಧಿಗಳು ಉಂಟಾಗ್ತಾವ. ಹಾಗಾದ್ರೆ ಇದನ್ನ ಹೆಂಗೆ ಹೇಳ್ತೀರಿ? ಕಿಚ್ಚನ್ನು ಕಣ್ಣಿನಲ್ಲಿ ಹೊಂದಿರುವವನು ಅವನು ಆತ ಕಿಚ್ಚುಗಣ್ಣ, ಹೌದಲ್ರಿ? ಕಿಚ್ಚನ್ನ ಕಣ್ಣಿನಲ್ಲಿ ಹೊಂದಿರುವವನು ಅವನು ಆತ ಕಿಚ್ಚುಗಣ್ಣ. ಇದು ವ್ಯಕ್ತಿಯನ್ನ ಸೂಚಿಸ್ತಾ ಇದೆ, ಬಹುರ್ವಿಹಿ ಸಮಾಸ ಅಂತ ಹೇಳ್ರಿ. ಆಪ್ಷನ್ ಸಿ ಆಗ್ತದ, ಬಹುರ್ವಿಹಿ ಸಮಾಸ. ಓಕೆ, ನೆಕ್ಸ್ಟ್ ರೀ, ಸ್ವರಗಳ ಮುಂದೆ ಸ್ವರ ಬಂದ್ರೂ ಕೂಡ ಸಂಧಿ ಆಗದೆ ಇರುವುದನ್ನ ಡ್ಯಾಶ್ ಅಂತ ಕರೀತಾರೆ. ಏನಂತ ಕರೀತಾರೆ? ಹುಸ್ನಬಿ ಮೇಡಮ್ ಬಿಡ್ಸನ್ರಿ ಅವಶ್ಯವಾಗಿ. ಸ್ವರದ ಮುಂದೆ ಸ್ವರ ಬಂದ್ರೂ ಕೂಡ ಸಂಧಿ ಆಗದೆ ಇರುವುದನ್ನ ಏನಂತ ಕರೀತಾರ? ಎಸ್, ಈಗ ಆ ಮನೆ, ಆ ಮನೆ ಅಂತ ತಿಳ್ಕೊಡ್ರಿ. ನೀವು ಆ ಅಧಿಕ ಮನೆ ಅಂತ ಬಿಡಿಸಿದ್ರು ಏನು ವ್ಯತ್ಯಾಸ ಆಗಂಗಿಲ್ಲ ಇದು, ಹೌದಾ? ಹಿಂಗ ಸ್ವರದ ಮುಂದೆ ಸ್ವರ ಬಂದ್ರು ಸಂಧಿ ಆಗದೆ ಇರುವುದನ್ನ ಪ್ರಕೃತಿ ಭಾವ ಅಂತ ಕರೀತಾರೆ. ಪ್ರಕೃತಿ ಭಾವ. ಓಕೆ, ನೆನ್ಪಿಟ್ಕೊಳ್ಳಿ, ನಿಮ್ಮ ನಮ್ಮ ಭಾವ ಅಲ್ಲ, ಪ್ರಕೃತಿ ಭಾವ ಅಂತದ್ದು. ಹಂಗಾದ್ರೆ ಇದನ್ನ ನೋಡಿ ಏನಾಗ್ತದ? ತಿದ್ದು, ದಾಟು ಎಂಬುವು ಕರ್ತೃಪದ ಅಲ್ಲ, ಕರ್ಮಪದ ಅಂದ್ರೂ ಅಲ್ಲವೇ ಅಲ್ಲ. ತಿದ್ದು ಅಕರ್ಮಕ ಸಕರ್ಮಕ ಅಂತ ಏನಾದ್ರು ಕೊಟ್ಟಾನಂತಂದ್ರೆ ನೀವೇನ್ ಮಾಡ್ಬೇಕು? ಏನನ್ನು ಎನ್ನುವಂತ ಪ್ರಶ್ನೆಗಳನ್ನ ಆ ಒಂದು ಧಾತು ಹಾಕ್ಬೇಕು. ಏನನ್ನ ತಿದ್ದು? ಜನರನ್ನ ತಿದ್ದು, ತಪ್ಪನ್ನ ತಿದ್ದು. ಏನನ್ನ ದಾಟು? ನದಿಯನ್ನ ದಾಟು, ಹೊಳೆಯನ್ನ ದಾಟು. ನದಿಯನ್ನು, ಹೊಳೆಯನ್ನು, ತಪ್ಪನ್ನು, ಜನರನ್ನು ಏನಾಗ್ತದಾವ? ಕರ್ಮಪದ ಹೊಂದಿರುವಂತ ಶಬ್ದ ಆಗಿದಾವ. ಹಂಗಾಗಿ ಸಕರ್ಮಕ ಅಂತ ಹೇಳ್ರಿ. ಕರ್ಮಪದವನ್ನ ಇದು ಬಯಸ್ತಾ ಇದೆ. ಆಳು, ಆಳು ಎಂಬುದು ಯಾವ ಭಾಷೆ ಶಬ್ದ ಸ್ನೇಹಿತರೆ? ಆಳು. ಆಳು ಯಾಕೆ ನಪುಂಸಕ ರೀ? ಯಾಕಂದ್ರೆ ಅಲ್ಲಿ ಗಂಡು ಗೊತ್ತಿಲ್ಲ, ಹೆಣ್ಣು ಗೊತ್ತಿಲ್ಲ. ಸೊ ಸಾಮಾನ್ಯವಾಗಿ ಅದನ್ನ ನಪುಂಸಕ ಅಂತ ಹೇಳ್ರಿ. ಸರಿ, ಆಳು ನಪುಂಸಕ ಆಗ್ಯದ. ಓಕೆ, ಹಾಗಾದ್ರ ಇದನ್ನ ನೋಡ್ರಿ.
ಸೂರ್ಯ ಆಕಾಶದಲ್ಲಿ ಮೂಡಿತು ಅನ್ನುವಲ್ಲಿ ಸೂರ್ಯ ಎಂತಹ ಲಿಂಗ? ಅಕರ್ಮಕಕ್ಕಂದ್ರೆ ಹುಟ್ಟು, ಮಾರುತಿಯರ ಹುಟ್ಟು. ಏನನ್ನ ಹುಟ್ಟು? ಓಡು, ಏನನ್ನ ಓಡು? ಉತ್ತರ ಸಿಗಂಗಿಲ್ಲ. ಮಲಗು, ಏನನ್ನ ಮಲಗು? ಇವೆಲ್ಲ ಅಕರ್ಮಕರಿ. ಇದೇನಾಗತ್ತ ನೋಡ್ರಿ, ಸೂರ್ಯ ಆಕಾಶದಲ್ಲಿ ಮೂಡಿತು, ಸೂರ್ಯನು ಆಕಾಶದಲ್ಲಿ ಮೂಡಿದನು. ಈ ಸೂರ್ಯ ಅಂತಕ್ಕಂತಹ ಒಂದು ಏನ್ ಶಬ್ದ ಇದೆ, ಇದನ್ನ ಪುಲ್ಲಿಂಗ ನಪುಂಸಕಲಿಂಗ ಎರಡರಲ್ಲೂ ಬಳಕೆ ಮಾಡೋದ್ರಿಂದ ಇದನ್ನ ಪುಂ ನಪುಂಸಕಲಿಂಗ ಅಂತ ಹೇಳ್ರಿ. ಇದೇನ ಕರಿಬೇಕು? ಪುಂ ನಪುಂಸಕಲಿಂಗ. ಆಪ್ಷನ್ ಡಿ ಅಂತ ಹೇಳ್ಬೇಕು, ಆಪ್ಷನ್ ಡಿ. ಬಿಕ್ರಿ ಈ ಪದದ ಸರಿಯಾದ ಸಮಾನಾರ್ಥಕ ಯಾವ್ದ್ರಿ? ಬಿಕ್ರಿ. ಈ ವಸ್ತು ಬಿಕ್ರಿ ಆಗ್ಯದ. ಬಿಕ್ರಿ ಆಗ್ಯದ ಅಂದ್ರೆ ಏನರ್ಥ? ಮಾರಾಟವಾಗ್ಯದ. ಆಪ್ಷನ್ ಎ ಮಾರಾಟವಾಗದ, ವಿಕ್ರಯವಾಗದ. ಓಕೆ, ಕ್ರಯ ಅದರ ವಿರುದ್ಧ ವಿಕ್ರಯ, ಇದೊಂದು ನೆನ್ಪಿಟ್ಕೊಳ್ರಿ. ಕ್ರಯ ವಿರುದ್ಧ ವಿಕ್ರಯ, ಕ್ರಯ ಕೊಂಡುಕೊಳ್ಳು, ವಿಕ್ರಯ ಮಾರು, ವಿಕ್ರಯ ಮಾರಾಟ ಅಂತ ಹೇಳ್ತೀರಿ. ಗುಂಪಿಗೆ ಸೇರದ ಶಬ್ದ ಗುರುತಿಸ್ಕೋಬೇಕು ಸ್ನೇಹಿತರೆ. ಯಾವ್ದಾಗ್ತದ ನೋಡ್ರಿ, ಗುಂಪಿಗೆ ಸೇರದ ಶಬ್ದ. ಬಾನು, ಅರಸು, ಕಲ್ಲು, ಉರುಸು ಅಂತ ಐತಿ. ಯಾವ್ದಕ್ ತೆಗಿತಿದ್ರಿ? ಬಾನು, ಅರಸು, ಕಲ್ಲು, ಉರುಸು. ನೀವು ತೆಗಿಬೇಕಾಗಿರುವಂತಹ ಶಬ್ದ ಉರುಸು ತೆಗಿರಿ, ಯಾಕಂದ್ರೆ ಉರುಸು ಅರಬ್ಬಿ ಭಾಷೆ ಶಬ್ದ, ಅರಬ್ಬಿ. ಇವೆಲ್ಲ ಏನಾಗಿದಾವ? ಕನ್ನಡ ಶಬ್ದಗಳು, ಅವೆಲ್ಲ ಕನ್ನಡ ಶಬ್ದಗಳಿವೆ. ಅರಸು ಅಂದ್ರೆ ಹುಡುಕು, ಅರಸ ಅಂದ್ರೆ ರಾಜ. ಹಂಗಾರ ಅರಸ ಇದು ಯಾವ ಭಾಷೆ ಶಬ್ದ ರೀ? ಅರಸ, ಅರಸ ಯಾವ ಭಾಷೆ ಶಬ್ದ? ಅರಸ, ಕೆಲಸ, ಚದುರು ಯಾವ ಭಾಷೆ ಶಬ್ದಗಳ್ರಿ? ಸಂಸ್ಕೃತನ? ಸಂಸ್ಕೃತ ಅಲ್ಲ, ಇವು ಏನಾಗಿರ್ತಾವ? ದ್ರಾವಿಡ ಭಾಷೆ ಶಬ್ದಗಳು. ಅರಸ, ಕೆಲಸ, ಚದುರು ದ್ರಾವಿಡ ಭಾಷೆ ಶಬ್ದಗಳಾಗಿರ್ತಾವ, ಗೊತ್ತಿರ್ಲಿ, ಇಂಪಾರ್ಟೆಂಟ್, ಕೇಳಬಹುದು. ಅವನಂತೆ, ಅವನಂತೆ ಏನಾಗ್ತದೆ ನೋಡ್ರಿ.
ಅವನಂತೆ, ಅವನಂತೆ ಇವನು ಒಳ್ಳೆಯ ಸ್ನೇಹಿತ. ಓಕೆ, ಅವನಿಗಾಗಿ ಇವನು ಊರಿಗೆ ಹೋದ ಆಗಿ. ಅವನ ಮಟ್ಟಿಗೆ ಹೇಳ್ಬೇಕಂದ್ರೆ ಇವನು ಒಳ್ಳೆ ಹುಡುಗ, ಮಟ್ಟಿಗೆ. ಅವನಿಗೋಸ್ಕರ ಈತ ಶಾಲೆಗೆ ಹೋದ, ಗೋಸ್ಕರ. ಅವನ ಸಲುವಾಗಿ ಈತ ಪಾಠ ಮಾಡ್ದ, ಸಲುವಾಗಿ. ಅಂತೆ, ಹೊರಗೆ, ಮಟ್ಟಿಗೆ, ಓಸ್ಕರ, ಓಲ್, ಓಲು, ಸಲುವಾಗಿ ಈ ತರ ಎಲ್ಲ ಬರ್ತಾ ಇದಾವ ಅಂದ್ರ ಆಪ್ಷನ್ ಡಿ ಹೇಳಿ ಸ್ನೇಹಿತರೆ, ತದ್ದಿತಾಂತ ಅವ್ಯಯ, ತದ್ದಿತಾಂತ ಅವ್ಯಯ. ಭರ್ತೃ ಪದದ ಸರಿಯಾದ ತದ್ಭವ ರೂಪ ಏನ್ ಸ್ನೇಹಿತರೆ? ಭರ್ತೃ ಪದದ ಸರಿಯಾದ ತದ್ಭವ ರೂಪ ಭರ್ತೃ ಭರ್ತಾರ, ಭರ್ತೃ ಭರ್ತಾರ, ಕರ್ತೃ ಕರ್ತಾರ, ಹೌದಾ? ಸವಿತೃ ಸವಿತಾರ, ನೇತೃ ನೇತಾರ, ಹೌದ್ರಿ? ಧಾತೃ ಧಾತಾರ. ರೂಕಾರದಿಂದ ಕೊನೆಗೊಳ್ಳುವಂತಹ ಶಬ್ದಗಳು ತದ್ಭವ ರೂಪಕ್ಕೆ ಬರುವಾಗ ಅ, ಅರ, ಆರ, ಏಕಾರ ಪಡಿತಾವ್. ಪಿತೃ ಪಿತರ, ಮತ್ತ ಮಾತೃ, ಮಾತೃ ಮಾತರ ಅನ್ನಂಗಿಲ್ಲ, ಮಾತೆ ಅನ್ಬೇಕು, ಮಾತೆ ಏಕಾರ ಬಂತು. ಓಕೆ, ಈ ತರ ನೆನ್ಪಿಟ್ಕೊಳ್ರಿ ಸ್ನೇಹಿತರೆ ಇವುಗಳನ್ನ. ಹರ್ಷಿತಾ ಮೇಡಮ್ 100 ಸಲ ಹೇಳಿದೀನಿ, ಇದು 101ನೇ ಸಲ. ನಿಮ್ಗೆ 100 ಸಲ ಹೌದಲ್ಲ, ಉಳಿದವರಿಗೆ ಹೊಸ ಸಲ. ಯಾರು ಹೊಸಕ್ ಬಂದ್ರೆ ಹೊಸದ್ ಅನ್ಬೋದು, but almost perfect. Yes, perfect ಆಗ್ಬೇಕಷ್ಟೆ. ವರ್ಣಸ್ವರ ಇದೇನ್ ನೋಡ್ರಿ, ವರ್ಣಸ್ವರ. ಇಲ್ಲಿ ಸ್ವರ ಏನಾಗತ್ತ ಸ್ನೇಹಿತರೆ? ಸ್ವರ ಸರ ಆಗತ್ತ, ಶ್ರೀ ಸಿರಿ ಆಗತ್ತ. ಹಂಗನೆ ವರ್ಣ ಏನಾಗತ್ತ? ವರ್ಣ ಬಣ್ಣ ಆಗತ್ತ. ಹಂಗಾರ ವರ್ಣಸ್ವರ ಏನಾಗ್ತದ? ವರ್ಣಸ್ವರ ಏನಾಗತ್ತ? ಬಣ್ಣ ಸರ ಆಗತ್ತ, ಬಣ್ಣ ಸರ ಆಗತ್ತ. Option A, option A, very good ರೀ. ಶಾಶ್ವತ ಏನಾಗತ್ತ? ನಿಮ್ಗೆ ಈಗಾಗ್ಲೇ ಒಂದ್ ಗೊತ್ತೈತಿ, ಏನದು? ಶ ಮತ್ತು ಶಕಾರಗಳು ತದ್ಭವದಲ್ಲಿ ಸಕಾರ ಪಡ್ಕೊಂತಾವ, ಹೌದಲ್ವಾ? ಶಾಶ್ವತ, ಶಾಲೆ, ಸಾಲೆ. ಸಪೋಸ್ ಶಾಲಾ ಇದ್ರ ಶಾಲಾ ಶಾಲೆ ಆಗತ್ತ, ಆಕಾರಂತೆ ಏಕಾರಂತವಾಗತ್ತ. ಶಶಿ, ಸಸಿ, ಹೌದಾ? ಹಿಂಗೇನೆ ಶಾಶ್ವತ ಶಾಶ್ವತ, ಶಾಶ್ವತ ಶಾಶ್ವತನ ಶಾಶ್ವತನ, ದೀನ ಡೀನ.
ಆಕ್ಚುಲಿ ಇಲ್ಲಿ ಸಿ ಆಗತ್ತೆ, ಡಿ ಆಗತ್ತೆ. ಸಾಸತ ವ ಕಾರಣ ಹೋಗ್ಬಿಡ್ತದಲ್ಲಿ, ಸಾಸತ ಡಿ ಕರೆಕ್ಟ್ ಇದು. ಶಾಶ್ವತ ಸಾಸತ ಡಿ ಕರೆಕ್ಟ್. ಬೀವು, ಬೇವು ಅಲ್ಲ ಬೀವು, ಈ ಪದದ ಸರಿಯಾದ ಸಮಾನಾರ್ಥಕ ಯಾವ್ದು? ನಿಮ್ಮ ಆಯ್ಕೆಗಳು ಬೇವು, ಹಗ್ಗ, ಅಂತ್ಯ, ಬುತ್ತಿ. ಏನಾಗ್ತದ ನೋಡಿ. ದೇವೇಂದ್ರ ಊಟ ಆಗಿಲ್ಲ ಸ್ನೇಹಿತರೆ, ನಿಮ್ಮ ಮನೆಗೆ ಬರ್ಬೇಕೀಗ. ಬಿ ಕೊಡಾಕತ್ರಿ ಹಗ್ಗ. ನೋಡ್ರಿ, ಬೀವು ಹಗ್ಗ. ಇನ್ನೊಂದ್ ಬರ್ತದ್ರಿ ಪ್ರಗ್ರಹ. ಪ್ರಗ್ರಹ ಅಂದ್ರೂ ಕೂಡ ಹಗ್ಗ, ಹಗ್ಗ ಹುರಿ. ಇನ್ನೊಂದ್ ಅರ್ಥದಲ್ಲಿ ನರ ಸ್ನಾಯು ಅಂತ ಕೂಡ ಆಗ್ತದೆ. ಪ್ರಗ್ರಹ ಅಂದ್ರೂ ಹಗ್ಗ, ಬೀವು ಅಂದ್ರೂ ಕೂಡ ಹಗ್ಗ. ಪಾಶ, ಪಾಶ ಅಂದ್ರೂ ಕೂಡ ಹಗ್ಗ, ಯಮನ ಪಾಶ ಅಂತ ಹೇಳ್ತೀವಿ ಅಲ್ವಾ? ಸರಿ, ನೆಕ್ಸ್ಟ್ ನೋಡಿ, ಬಿಡೌಜ ಈ ಪದದ ಸರಿಯಾದ ಸಮಾನಾರ್ಥಕ ಏನು? ನವಗ್ರಹ ಸಂಖ್ಯಾವಾಚಕ ಮಲ್ಲು. ಬಿಡೋಜ ಅಂದ್ರ ಇಂದ್ರ, ಇಂದ್ರ. ಸಹಸ್ರಾಕ್ಷ ಅಂದ್ರ ಇಂದ್ರ. ಆಮೇಲೆ ಇನ್ನು ವಜ್ರಿ ಅಂದ್ರ ಇಂದ್ರ. ನೆನ್ಪಿಟ್ಕೊಳ್ರಿ. ಲೋಕಾಪುರ ಅವ್ರು ಉಂಡಿ ಮಾಡಿರಿ, thank you ರೀ. ಉಂಡಿ ತಿಂದಷ್ಟೇ ಖುಷಿ ಆಯ್ತು. ಬ್ರಹ್ಮ ಅಂದ್ರ ವಿರಂಚಿರಿ, ವಿರಂಚಿ ಬ್ರಹ್ಮ, ಬ್ರಹ್ಮ ಬೊಮ್ಮ ತತ್ಸಮ ತದ್ಭವಗಳು, ಅದು ಗೊತ್ತಿರ್ಲಿ. ನಾಲ್ಮೊಗ, ನಾಲ್ಮೊಗ ಅಂತ ಕೂಡ ಕರೀತಾರೆ ಬ್ರಹ್ಮನಿಗೆ. ನಾಲ್ಮೊಗ ಇದು ಬಹುರ್ವಿಹಿ ಸಮಾಸ, ನಾಲ್ಕು ಮುಖವನ್ನು ಹೊಂದಿರುವವನು ಅವನು, ಆತ ನಾಲ್ಮೊಗ. ಹಿಂಗ್ ಗೊತ್ತಿರ್ಲಿ. ತುರಂಗ ಅರ್ಥ ಏನ್ರಿ? ತುರಂಗ ಕಲ್ಪನವ್ರ ಇಷ್ಟೊತ್ತಿಗೆ ಮುಗಿಸ್ತಿದ್ದೆ, ಸ್ಟಾರ್ಟ್ ಮಾಡಿದ್ದೆ ಲೇಟ್ ಸ್ಟಾರ್ಟ್ ಮಾಡಿನಲ್ಲ, ಹಂಗಾಗಿ ನೀವು ಬೇಜಾರಾಗಬಾರ್ದು ಅಂತ ಇನ್ನೊಂದು 2 ನಿಮಿಷ ತಗೊಂಡೆ ಮುಗಿಸೋಣ ಅಂತ ಅಷ್ಟೇ ರೀ. ಓಕೆ, ತುರಂಗ. ಇಲ್ಲೇ ತುರಂಗ, ತುರಗ, ಹಯ, ಅಶ್ವ, ವಾಜಿ, ಹೌದ್ರಿ, ಬಾಡಬ, ಇವೆಲ್ಲ ಬಂದ್ರೆ ಏನಂತ ಹೇಳ್ತೀರಿ? ಕುದುರೆ ಅಂತ ಹೇಳ್ತೀರಿ. ಇಲ್ಲಿ ಕುದುರೆ ಇಲ್ಲ, ಸೆರೆಮನೆ, ಪಾಯಸ, ಪತ್ತೆದಾರಿ, ಟೋಪಿ ಅಂತ ಐತಿ. ಇದನ್ನ ಯಾವ್ದು ಹೇಳ್ತೀರಿಪ್ಪ? ಓಕೆ, ಅಡ್ಡಿಲ್ಲ, ವೆರಿ ಗುಡ್. ಸುಮಾರು ಜನ ಏನಪ್ಪಾ ಅಂದ್ರ ಸೆರೆಮನೆ ಕೊಡಾಕತ್ತೀರಿ. ತುರಂಗ ಸೆರೆಮನೆ ಕೂಡ ಹೌದು, ಕುದುರೆ ಕೂಡ ಹೌದು, ಗೊತ್ತಿರ್ಲಿ. ಸಮಾನಾರ್ಥಕ ಪದಗಳು ನೋಡ್ರಿ, ಸೆರೆಮನೆ ಕುದುರೆ ಎರಡು ಆಗ್ತದೆ. ನಸರಿ ಈ ಶಬ್ದದ ಅರ್ಥ ಏನು? ನಸರಿ ನೋಡ್ರಿ, 6 to 12th ಹೊಸ ಪುಸ್ತಕಗಳದ್ದು. 12th ಅಂದ್ರೆ ಚೇಂಜ್ ಆಗಿಲ್ಲ, first PU second PU same ಐತಿ. ಬಟ್ 6ರಿಂದ 10ನೇ ತರಗತಿ ಒಳಗ ಕೆಲವೊಂದಿಷ್ಟು ಪಾಠಗಳು ಚೇಂಜ್ ಆಗಾವ ಅಷ್ಟೇ, ಉಳ್ಕಿದ್ವೆಲ್ಲ ಸೇಮ್ ಅದಾವ. ಪದಗಳ ಅರ್ಥ ನಾವು ನೋಡ್ಬೇಕು, ಅಪ್ಕಮಿಂಗ್ ಎಕ್ಸಾಮ್ಗೆ ಇಂಪಾರ್ಟೆಂಟ್ ಆಗ್ತದ, ಅದನ್ನ ನೋಡೋಣಂತ್ರಿ. ನಸರಿ ಅಂದ್ರೆ ಜೇನ್ತುಪ್ಪ, ಜೇನ್ತುಪ್ಪ. ಮಲ್ಲು ನವಗಳಾದ ಗ್ರಹ, ನವಗಳಾದ ಅದಕ್ಕೆ ಗ್ರಹ, ನವಗ್ರಹ. ಸಪ್ತಗಳಾದ ಅದಕ್ಕೆ ಸ್ವರಗಳು, ಸಪ್ತಗಳಾದ ಅದಕ್ಕೆ ಸ್ವರಗಳು, ಸ್ವರ, ಸಪ್ತಸ್ವರ ಎರಡು ಕೂಡ ಏನಾಗ್ತದ, ಏನಾಗ್ತದ್ರಿ ಇದು? ದ್ವಿಗು ಸಮಾಸ, ದ್ವಿಗು ಸಮಾಸಗಳು. ಓಕೆ, ಪೂರ್ವಪದ ಸಂಖ್ಯಾವಾಚಿ, ಉತ್ತರ ಪದ ನಾಮಪದನ ಕೊಡೈತಿ. ಬಿತ್ತರಿಗೆ, ಬಿತ್ತರಿಗೆ ಏನಾಗ್ತದ ನೋಡಿ ಸ್ನೇಹಿತರೆ, ಬಿತ್ತರಿಗೆ, ಬಿತ್ತರಿಗೆ ಅಂದ್ರ ಪೀಠ. ಕೆಲವರು ವಿಸ್ತಾರ ಕೊಡಕತ್ರಿ. ಓಕೆ, ವಿಸ್ತಾರ. ಮತ್ತ ಪಂಡಿತ ಅಂದ್ರ ದ್ವಿಜ ಅಲ್ಲ, ದ್ವಿಜ ಅಂದ್ರೆ ಬ್ರಾಹ್ಮಣ ಅಂತಾನೂ ಅರ್ಥ ಕೊಡುತ್ತೆ ಇದು ಬ್ರಾಹ್ಮಣ. ಓಕೆ, ಅದೊಂದು ನೆನಪಿರ್ಲಿ. ಪಂಡಿತ, ಪಂಡಿತ ವಿರುದ್ಧ ಪಾಮರ, ಪಾಮರ. ಹಂಗಾರ ಬಿತ್ತರಿಗೆ ಅಂದ್ರ ಪೀಠ ಅಂತ ನೆನ್ಪಿಟ್ಕೊಳ್ರಿ, ಪೀಠ ಆಸನ, ವಿಸ್ತಾರ ಅಲ್ಲ ಇದು. ಬಿತ್ತರಿಗೆ ಅಂದ್ರೆ ಪೀಠ ಆಸನ. ನೀವೇನ್ ಮಾಡಿದ್ರಿ, ವಿಸ್ತಾರ ಬಿತ್ತರ ತತ್ಸಮ ತದ್ಭವ ನೋಡಿದ್ರಿ ನೀವು, ಹೌದಲ್ವಾ? ವಿಸ್ತಾರ ಬಿತ್ತಾರ ಅಥವಾ ಬಿತ್ತರ ಅಂತ ಹೇಳ್ತೀವಿ, ತತ್ಸಮ ತದ್ಭವ ನೋಡಿದ್ರಿ. ಇಲ್ಲಿ ಬಿತ್ತರ ಅಂದ್ರೆ ಪೀಠ, ಕುಳಿತುಕೊಳ್ಳುವಂತ ಆಸನ ಆಗ್ತದ ಅದು. ಅಜ ಅಂದ್ರನು ಬ್ರಹ್ಮ, ಹೌದ್ರಿ. ಶರ್ವರಿ ಅಂದ್ರೆ ಏನ್ ಹಂಗಾರ? ರಾತ್ರಿ, ಪಾರ್ವತಿ, ಸಕ್ಕರೆ, ಮರಣ. ಶರ್ವರಿ ನೋಡ್ರಿ, ನೋಡ್ರಿ ಶರ್ವರಿ ಗಮನಿಸ್ಕೊಳ್ಳಿ. ಮಲ್ಲಣ್ಣ ಆಗಲೇ ಹೇಳಿದೆ ಸಂಖ್ಯಾವಾಚಕನ. ನವಗ್ರಹ, ಪಂಚ, ನವ, ಪಂಚ, ದ್ವಿತೀಯ ಹಿಂಗೆಲ್ಲ ಬಂದ್ರೂ ಸಂಖ್ಯೆನ ಬರ್ತದ, 1 2 3 4 ಆ ತರ ಅದು. ಸರಿ, ಇಲ್ಲಿ ಏನ್ ಕೊಡ್ತಾ ಇದ್ರಿ? ಪಾರ್ವತಿ ಕೊಡಾತೀರಿ, ಬಟ್ ರಾತ್ರಿ ಆಗತ್ತ. ಶರ್ವಾಣಿ ಬ್ಯಾರೆ, ಶರ್ವರಿ ಬ್ಯಾರೆ. ಶರ್ವರಿ ಅಂದ್ರೆ ರಾತ್ರಿ, ಶರ್ವಾಣಿ ಅಂದ್ರೆ ಪಾರ್ವತಿ, ಹಿಂಗೆ ಹೇಳ್ರಿ ನೀವು. ಶರ್ವರಿ ಅಂದ್ರೆ ರಾತ್ರಿ ರೀ, ರಾತ್ರಿ, ಕತ್ತಲು, ನಿಶಿ ಹಿಂಗೆಲ್ಲ ಕರಿತೀವಿ. ಓಕೆ, ವಿಧವೆ ವಿರುದ್ಧ ಪದ ಏನಾಗ್ತದ? ವಿಧವೆ ಅಂದ್ರೆ ಏನು?
ಗಂಡನನ್ನ ಕಳ್ಕೊಂಡಂತವಳು ವಿಧವೆ. ಓಕೆ, ಅದ್ರ ವಿರುದ್ಧ ಹೆಂಡತಿನ ಕಳ್ಕೊಂಡಂತನು ವಿಧುರ. ಈ ವಿಧುರ ಬಂದ್ರ ಹೆಂಡತಿನ ಕಳ್ಕೊಂಡಂತನು. ಕೇವಲ ಅಲ್ಪ ಪ್ರಾಣದ ಧೂಕಾರ ವಿಧುರ ಬಂದ್ರ ಪಂಡಿತ ಅಂತ ಅರ್ಥ, ಪಂಡಿತ ಅಂತ ಅರ್ಥ. ಓಕೆನಾ? ಶರ್ವರಿ ರಾತ್ರಿ, ಶಾರ್ವರಿ, ಶಾರ್ವರಿ, ಶರ್ವಾಣಿ, ಪಾರ್ವತಿ ಆಗ್ತದೆ ನೋಡ್ರಿ. ಸರಿ, ಇದಿಷ್ಟು ಇವತ್ತಿನ ತರಗತಿ ರೀ. ಮತ್ತೆ ನಾವು ನಾಳೆ ಭೇಟಿಯಾಗೋಣ. ಸೊ ನಿಮ್ಮ ಸ್ಪರ್ಧಾ ಕನಸು ಒಳಗ ಸದ್ಯ ಏನಪ್ಪಾ ಅಂದ್ರ ಆಫರ್ ನಡೀತಾ ಇದೆ. ಅಪ್ ಟು 60% ಒಳಗೆ ನೀವು ಏನಪ್ಪಾ ಅಂದ್ರ ಸ್ವಲ್ಪ ಡಿಸ್ಕೌಂಟ್ ಅನ್ನ ಪಡ್ಕೋಬಹುದು. ಸೊ ಇಲ್ಲಿ ನಿಮ್ಗೆ 2799 ಕಾಣ್ತಿದೆ, ಬಟ್ ಇಲ್ಲಿ ಏನು ಡಿಸ್ಕೌಂಟ್ ಆಗ್ತದೆ. ನೀವು ಪೇಮೆಂಟ್ ಚೆಕ್ ಮಾಡುವಾಗ ನಿಮ್ಗೆ ಡಿಸ್ಕೌಂಟ್ ಸಿಗುತ್ತೆ. ಓಕೆನಾ? ಗ್ರಾಮಾಡಳಿತಾಧಿಕಾರಿ ಬ್ಯಾಚ್ ಕೋರ್ಸ್ 999ಗೆ ಲಭ್ಯವೈತಿ. ಇನ್ನು ಅದೇ ರೀತಿಯಾಗಿ ಸಂವಹನ ಪತ್ರಿಕೆ ಕೂಡ ಏನಪ್ಪಾ ಅಂದ್ರೆ ನೀವು ಜಾಯ್ನ್ ಆಗ್ಬೋದು. ಇಲ್ಲಿ ನಿಮಗೆ ಸಂವಹನ ಪತ್ರಿಕೆ ಒಳಗ ಓಲ್ಡ್ ಕ್ವಶನ್ ಪೇಪರ್ಸ್ ಮತ್ತು ನೀವು ಎರಡು ಸೇರಿ ಅಪ್ ಟು ಒಂದು 10 ಕ್ವಶನ್ ಪೇಪರ್ಸ್ ನಿಮ್ಗೆ ಸಿಗುತ್ತೆ ಸ್ನೇಹಿತರೆ. ಸಂಪೂರ್ಣ ಸಂವಹನ, ಆಮೇಲೆ ಕನ್ನಡ, ಇಂಗ್ಲೀಷು ಮತ್ತು ಕಂಪ್ಯೂಟರ್ ಮೂರು ಕೂಡ ಲಭ್ಯವಾಗ್ತಾವೆ. ಓಕೆ, ಸೊ ಇನ್ನು ಅದೇ ರೀತಿಯಾಗಿ ಏನಂದ್ರೆ ಸ್ಪರ್ಧಾ ಕನಸು ಆನ್ಲೈನ್ ಕಲಿಕಾ ವೇದಿಕೆ ಒಳಗ ಫ್ರೀ ಕ್ಲಾಸಸ್ಗಳು ನಿಮ್ಗೆ ಉಪಲಬ್ಧವಿದಾವ, ಟೆಸ್ಟ್ಗಳು ಇರ್ತದ, ಇದರ ಪ್ರಯೋಜನ ಪಡ್ಕೊಳ್ಳಿ. ಓಕೆ, thank you ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ ನೆಕ್ಸ್ಟ್ ಕ್ಲಾಸ್ನಲ್ಲಿ. ಎಲ್ರಿಗೂ ಧನ್ಯವಾದ ರೀ.